ನಮಸ್ಕಾರ. ಬನ್ನಿ ಈ ದಿನ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕೆ ಜಿಯಷ್ಟು ಧನಿಯಾ ತೊಗೊಂಡಿದ್ದೀನಿ, ಒಂದು ಕೆ ಜಿಯಷ್ಟು ಒಣಮೆಣ್ಸಿನ್ಕಾಯಿ, ಗುಂಟೂರು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿಯಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಇದು ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಒಂದು ಎಪ್ಪತ್ತೈದು ಗ್ರಾಮಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಕಾಳು ಮೆಣಸು ಅಷ್ಟೇ ಎಪ್ಪತ್ತೈದು ಗ್ರಾಮು, ಮೆಂತ್ಯ ಕಾಳು ಸೇಮ್ ಅದೇ ಮೆಜರ್ಮೆಂಟೆ. ಮತ್ತು ಕಡಲೆಬೇಳೆ ಎಪ್ಪತ್ತೈದು ಗ್ರಾಮು, ಸಾಸಿವೆ ಒಂದು ಎಪ್ಪತ್ತೈದು ಗ್ರಾಮು, ಜೀರಿಗೆ ಮಾತ್ರ ಒಂದು ಕಾಲು ಕೆ ಜಿಯಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ನೋಡಿ, ಇದು ಪರ್ಫೆಕ್ಟ್ ಮೆಜರ್ಮೆಂಟು. ನಮ್ಮ ತಾಯಿಯವ್ರು ಹೇಳ್ಕೊ ಹೇಳ್ಕೊಟ್ಟಿದ್ದಾರೆ ನನಗೆ ಯಾವ ರೀತಿ ಮಾಡಬೇಕು ಅಂತ, ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಒಂದೆರಡು ಕಟ್ಟಷ್ಟು ಕರಿಬೇವು ಸೊಪ್ಪನ್ನ ತಗೊಂಡು ಚೆನ್ನಾಗಿ ತೊಳೆದು ಬಿಸಿಲಿಗಿಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಒಣಗಿದ್ರೆ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೇ ಖಾರದ ಪುಡಿ ಜೊತೆಗೇ ಹಾಕ್ಕೊಂಡು ಪೌಡರ್ ಮಾಡಿಕ್ಕೋಬೋದು. ನೋಡಿ, ಈಗ ಇದನ್ನೆಲ್ಲ ನಾನು ಹುರಿದಿಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಅಷ್ಟೇ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರಿದಿಕ್ಕೋಬೇಕು. ಕಡಲೆಬೇಳೆ ಆಯಿತು, ಈಗ ಮೆಂತ್ಯ ಕಾಳು. ಇದಕ್ಕೆ ನಾನು ಎಲ್ಲ ಪುಡಿ ಸಾಂಬಾರು ಪುಡಿ ಆದಮೇಲೆ ಅರಿಶಿನ ಸೇರಿಸ್ಕೊತೀನಿ. ನಾನು ಸ್ವಲ್ಪ ಅರಿಶಿಣದ ಪುಡಿನ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಾಸಿವೆನೂ ಅಷ್ಟೇ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆಗಬೇಕಾದ್ರೆ ಚಿಚ್ಚಿಟ ಅಂತ ಇದಾಗುತ್ತೆ. ಕಾಳು ಮೆಣಸು ಅಷ್ಟೇ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಸಾಕು. ಜೀರಿಗೆ ಮಾತ್ರ ಒಂದು ಕಾಲು ಕೆ ಜಿ ಅಷ್ಟಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಹೋಗಿ. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಥರ ಖಾರದ ಪುಡಿ ಮಾಡ್ಕೊಟ್ಬಿಟ್ರೆ ಅಂತೂ ನನಗೆ ಒಂದು ಆರು ತಿಂಗಳು ಬರುತ್ತೆ. ನೋಡಿ, ಈಗ ಎಲ್ಲ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ನಾನು ಈ ಸಾಂಬಾರೆಲ್ಲ ಮಾಡಬೇಕಾದ್ರೆ ಟೆನ್ಷನ್ನೇ ಇರೋದಿಲ್ಲ. ಒಂದು ಸಾಂಬಾರು ಮಾಡಬೇಕಾ ಆವಾಗೆಲ್ಲ ಈ ಖಾರದ ಪುಡಿ ರೆಡಿ ಆಗಿರೋದ್ರಿಂದ ಒಂದೆರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡ್ತೀನಿ. ಆವಾಗಿಂದ ಆವಾಗೇ ರೆಡಿ ಮಾಡ್ಕೊಂಡು ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಈ ಥರ ಮಾಡಿಕೊಂಡ್ಬಿಟ್ರೆ ಅಂತೂ ಸುಲಭವಾಗಿ ನಾವು ಸಾಂಬಾರು ಸಾಂಬಾರೆಲ್ಲ ಮಾಡ್ಕೋಬೋದು. ಕೆಲವೊಂದು ಪಲ್ಯಗಳಿಗೂ ಚೆನ್ನಾಗಿರುತ್ತೆ ಈ ಸಾಂಬಾರು ಪುಡಿ. ಮತ್ತು ನಾವು ಕೆಲವೊಂದು ಸಲ ಕಡಲೆಪುರಿ ಒಗ್ಗರಣೆ ಎಲ್ಲ ಹಾಕ್ತೀವಲ್ಲ, ಆ ಒಗ್ಗರಣೆಗೂ ಸಹ ಇದು ತುಂಬಾ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಹಾಕ್ಕೊಂಡು ಖಾರದ ಪುಡಿನ ಹಾಕ್ಕೊಂಡು ಒಗ್ಗರಣೆ ಇಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ನೋಡಿ, ಈಗ ಒಣಮೆಣ್ಸಿನ್ಕಾಯಿಗೆ ಮಾತ್ರ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ.
ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಘಾಟು ಅಷ್ಟು ಬರೋದಿಲ್ಲ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ. ಆ್ಯಕ್ಚುಲಿ ಬಿಸಿಲು ಜಾಸ್ತಿ ಇದ್ದರೆ ಈ ಥರ ಫ್ರೈ ಮಾಡೋ ಅವಶ್ಯಕತೆಯೇ ಇಲ್ಲ. ಬಿಸಿಲಿಗೂ ಒಣಗಿಸ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಪುಡಿ ಆಗಿಬಿಡುತ್ತೆ. ನೋಡಿ, ಈಗ ಇದನ್ನೆಲ್ಲ ಸೇರಿಸಿ ಪೌಡರ್ ಮಾಡ್ಕೊಂಡ್ಬಿಡಿ. ಈಗ ನೋಡಿ, ಸಾಂಬಾರು ಪುಡಿ ರೆಡಿ ಆಗಿದೆ. ತುಂಬ ಸುಲಭವಾಗಿ ಮಾಡ್ಕೋಬೋದು.